ಕೋತ ಬರಾಕತೈತಿ ಮುತ್ಯ.
ಹಾ.
ಹಗುರು ಕಾಲು ಬಂದೈತಿ.
ಏ ಹಗರ ಬಂದೈತಲ್ರಿಪ್ಪ.
ಹಗುರು ಕಾಲು ಬಂದೈತಿ. ನೀವು ಹಾಡುವಂತ ಕಾಲಕ್ಕ ಹೈಬ್ರಿಡ್ ಬೆಳೆಯಿತ್ತು.
ಹೌದು, ಔಷಧ ಹೊಡ್ಲಾರ್ದು,
ಔಷಧ ಹೊಡಿಲಾರದ ಬಿಳಿಜ್ವಾಳ ಬರ್ತಿತ್ತು.
ಹಾ.
ನೀವು ಹನ್ನೂರು ಊರಾಗ ಹಾಡಿದ್ರಪ್ಪ ಅಂತಂದ್ರ ಒಗ್ದರಿ ತಕ ಕೇಳ್ತಿತ್ತು.
ಹೌದು.
ಈ ಕಡೆ ಇನ್ನೊಂದು ಊರೈತಿ ನೋಡ್ರಿ, ಆ ಊರ್ ತಕ ಕೇಳ್ತಿತ್ತು ಮೈಕ್ ಇರ್ಲಾರ್ದ.
ಹಾ. ಮೈಕ್ ಇಲ್ಲಾರ್ದ ಕೇಳ್ತಲ್ರಿಪ್ಪ.
ನಮ್ಮ ಕೈಯಾಗಿನ ಮೈಕ್ ಕಸ್ಕೋರಿ ನೀವ, ನಾವ್ ಇಲ್ಲಿ ಮಾತಾಡುದು ಇಲ್ಲಿ ಅವ್ವಗಳಿಗೆ ಕೇಳಂಗಿಲ್ಲ, ಇಲ್ಲಿ ಅಪ್ಪಗಳಿಗೆ ಕೇಳಂಗಿಲ್ಲ. ಮಾತಾಡಿದ ಗುರು ಮತ್ತು ಶಿಷ್ಯ, ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ಎರಡು ವಿಷಯಗಳನ್ನ ಇಟ್ಟಾನ.
ಹೌದು. ಹಾ. ಹಾ ಹಾ. ಹೌದು.
ಎರಡು ವಿಷಯ ಈ ಕಮಿಟಿ ಅವ್ರ ಅಪ್ಪನೇ ಮೇರೆಗೆ ಹೇಳ್ದವ, ಕಾಕ ಯಾವ್ದು ತಗೋತಾನ ಬಿಟ್ಟದ್ದು ಪಾಲದ ನನಗೆ ಇರ್ತದ ಅನ್ನುವಂತ ಮಾತನ್ನ ಹೇಳಿದಾಗ ಒಂದು ಮಾತು ಇವತ್ತಿನ ದಿವಸ ಗುರುವಿನ ಪಾಲದು ನಮಗಿರ್ಲಿ, ಶಿಷ್ಯನ ಪಾಲ ಭೂತಾದ ಸಿದ್ಧನ ಗುಡಿ ಹೊರಸಲಕ ಇದನ್ನ ಕಲ್ಲು ಮಾಡಿಬಿಟ್ಟ.
ಹಾ. ಹೌದು. ಹಾ. ಇರ್ಲಿ, ಪಿಂಟು ಮಾಸ್ತರ್ಗಿರ್ಲಿ. ಹಾ ಹಾ.
ಎರಡು ಕಲ್ಲು ಒಂದೇ ಕಣಿವೆ ಒಳಗ ಒಂದೇ ಜಾಗದೊಳಗ ತಯಾರಾಗ್ಯಾವ.
ಏ ತಯಾರಾಗ್ಯಾವಲ್ರಿಪ್ಪ.
ಅದು ಯಾಕೆ ಮೂರ್ತಿ ಆಯ್ತು, ಇದು ಯಾಕೆ ಹೊರಸಲಾಯ್ತು?
ಹಾ ಹಾ.
ಹೊರಸಲ್ ಕಲ್ಲು ಕೇಳ್ತದ ಮೂರ್ತಿಗೆ, ಏನಪ್ಪಾ ಒಂದೇ ಜಾಗದಾಗ ಒಂದೇ ಕಣಿವೆ ಒಳಗ ನಾನು ನೀನು ಇದ್ದು ನನ್ನ ಎಲ್ಲಾರು ತುಳ್ ತುಳ್ದು ಹೋಗ್ತಾರೋ, ನಿನ್ನ ಪಾದಿಗೆ ಹನಿ.
ಏನ್ ಕೇಳ್ತದ್ರಿಪ್ಪ? ಇದ್ದೀವು,
ಪಂಚಮುಖದ ಪರಮಾತ್ಮನ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ,
ಹೇಳಿ ಯವ್ವ.
ಪರಮಾತ್ಮನ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ ವಾಣಿಯಾಗಿ ಭೂಲೋಕದಲ್ಲಿ ಕೋಲಿಪಾಕೆಯ ಸೋಮನಾಥ ಲಿಂಗ ಶ್ರಾವಣ ಮಾಸ ಸೋಮವಾರ ಸೂರ್ಯ ಉದಯಕ್ಕೆ
ಹಾ ಹಾ. ಹೌದು. ಹೌದೌದ್ರಿಪ್ಪ, ಹೌದು.
ಅವತರಿಸಿ ಬಂದಿರತಕ್ಕಂಥ
ಹಾ ಹಾ. ಯಾರಿಪ್ಪ?
ರೇವಣ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ,
ಹೇಳಿ.
ಸೂರಮ್ಮ ದೇವಿಯ ಸುತ ಬರಮದೇವರ ಕಂದ
ಹೌದು.
ದುಷ್ಟರನ್ನ ಸಂಹಾರ ಮಾಡಿ ನಂಬಿದ ಭಕ್ತರನ್ನು ಕೈ ಹಿಡಿದು ಸಲುವಿ
ಸಲವಿ
ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಿರತಕ್ಕಂಥ ಗುರು ಬೀರದೇವರ ಕರ್ತುಗದ್ದಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ.
ಹಾ ಹಾ.
ನಿಂದೇನಪ್ಪ? ಏ ದೊಂಡ್ಯಾನ್ ಮ್ಯಾಲ ಅಚ್ಚ ಕಡೆದಾರ ನಾವ್ ಅಲ್ಲಪ್ಪ, ದೊಂಡ್ಯಾನ್ ಮ್ಯಾಲಿನವ್ರ ಅಚ್ಚ ಕಡೆದಾರ ನಾವಲ್ಲ.
ಹೌದು.
ಮತ್ತ ನೀ ಹೊಡೆದಿಲ್ಲ, ನೀ ಹಂಗ ಹೊಡೆದ್ರ ನಾವು ತಾಳವ್ರು ಅಲ್ಲ.
ಹೌದೌದು.
ಇನ್ನ ಬಾರಾಮತಿಯಲ್ಲಿ ಹುಟ್ಟಿ ತೇರಾಮತಿಯಲ್ಲಿ ಬೆಳೆದು ಜತ್ತಿ ನಾರಾಯಣಪುರದ ಹುಲಜಂತಿ ಗ್ರಾಮದ ಬಬ್ಬೂಲಿ ವನದಲ್ಲಿ ಇಂಬಾಗಿ ನೆಲೆಸಿರತಕ್ಕಂಥ
ಹಾ. ಹೌದು. ಹಾ ಹಾ. ಯಾರಿಪ್ಪ?
ಮಹಿಮಾಪುರುಷ ಮಾಳಿಂಗರಾಯನ ಕರ್ತುಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ,
ಹೇಳಿ.
ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕ
ಹಲೋ ಹೆಣ್ಮಕ್ಳು ಶಾಂತ ಕೂಡ್ರಿದಾರ.
ಹಾಡು ಕೇಳಿ ಶಾಂತಾಗಿ.
ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಆಸೀನರಾಗಿರತಕ್ಕಂಥ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ
ಆಹಾ ಯಾರಿಪ್ಪ? ಹೇಳಿ.
ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಹನ್ನೂರ ಗ್ರಾಮದ ಅಧಿದೇವನಾಗಿರತಕ್ಕಂಥ
ಆಹಾ ಆಹಾ ಯಾರಿಪ್ಪ ಮುತ್ಯ?
ಮಹಾದೇವರು ಹಾಗೂ ಪಾಂಡುರಂಗ ರುಕಮಾಬಾಯಿ ಭೂತಾಳೆ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು. ಹೇಳಿ.
ಶ್ರಾವಣ ಮಾಸದ ಕಾರ್ಯಕ್ರಮ
ಹೌದು.
ಇದು ಮುಕ್ತಾಯ ಸಮಾರಂಭ ಭೂತಾಳೆ ಸಿದ್ದೇಶ್ವರ ಜಾತ್ರೆ.
ಹೌದಲ್ರಿಪ್ಪ.
ಇವತ್ತಿನ ದಿವಸ ಭೂತಾಳೆ ಸಿದ್ದೇಶ್ವರ ಜಾತ್ರೆಯನ್ನ ಹಮ್ಮಿಕೊಂಡು ಭಗವಂತನ ನಾಮಸ್ಮರಣೆಗೋಸ್ಕರವಾಗಿ ಎರಡು ಮ್ಯಾಳಗಳನ್ನ
ಹಮ್ಮಿಕೊಂಡು ಏ ಕುಡ್ಸ್ಯಾರಲ್ರಿಪ್ಪ.
ಕರೆಸಿದ್ದೀರಿ.
ಹೌದು.
ಎರಡು ಮ್ಯಾಳಗಳ ಯಾವುದು ಅನ್ನತಕ್ಕಂಥದ್ದು ಈಗಾಗಲೇ ನಮ್ಮ ಪಿಂಟು ಮಾಸ್ತರ ಹೇಳ್ಯಾನ, ನೀವೆಲ್ಲರೂ ಕೇಳಿರಿ.
ಏ ಕೇಳ್ಯಾರಲ್ರಿಪ್ಪ.
ಇವತ್ತ ನಾವು ಮಾಡುವಂತ ಒಂದು ಸೇವಾದಲ್ಲಿ, ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗ್ಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ
ಹಾ ಹಾ ವಾದ್ಯದಲ್ಲಿ ಆದ್ರೆ ಕೂಡ
ಅನೇಕ ತಪ್ಪು ದೋಷಗಳು ಆಗ್ತಾವ.
ಹೌದ್ ಹೌದ್ರಿ, ಆಗಾಕತ್ತೇವ್ರಿಪ್ಪ.
ನಮ್ಮಲ್ಲೇನಾದ್ರೂ ಅಲ್ಪ ದೋಷಾದಿಗಳ ಕಂಡು ಬಂದಾಗ ತಪ್ಪನ್ನುವಂತಾದ ತೆಗೆದ ಬದಿಗಿಟ್ಟು ಒಪ್ಪನ್ನುವಂತಾದ ಮಾತ್ರ ತಮ್ಮ ಆತ್ಮದಲ್ಲಿಟ್ಟುಕೊಂಡು ಸ್ವೀಕಾರ ಮಾಡಿ ಹೊತ್ತು ಮುಣುಗುವರೆಗೆ ನಾವು ನೀವುಗಳು ಕೂಡಿ ಆ ಭಗವಂತನ ಸೇವೆಯಲ್ಲಿ ಪಾತ್ರರಾಗ್ತಾ ಇದ್ದೀವಿ.
ಹೌದು. ಸ್ವೀಕಾರ ಮಾಡಿ ಹೌದಲ್ರಿಪ್ಪ.
ತಿರುಗಿ ಸಿಗುವಂತಹದ್ದು ಇದು ಮಾನವ ಜನ್ಮ ಅಲ್ಲ, ಇದೊಂದು ಸಾರಿ ನಾವು ನೀವು ಹುಟ್ಟಿ ಬಂದೀವಿ.
ಏ ಹುಟ್ಟಿ ಬಂದೇವಲ್ರಿಪ್ಪ.
ಈ ಮನುಷ್ಯ ಜನ್ಮವನ್ನು ನಾವು ತಗೊಂಡು ಬಂದೀವಿ ಅಂತಂದ್ರ ಭಗವಂತ ಕೊಟ್ಟದ್ದು ಬಾಡಿಗೆ ಮನೆ ಅದ, ಇದು
ಹಾ ಭಗವಂತ ಕೊಟ್ಟಿದ.
ಬಾಡಿಗೆ ಮನೆ ಅದ.
ಹೌದಲ್ರಿಪ್ಪ.
ನಾವು ನೀವು ಬರೋ ಮುಂದೆ ಭಗವಂತ 100 ಪೇಜಿನ ಒಂದು ಬುಕ್ ಕೊಟ್ಟು ಕಳಿಸ್ಯಾನ.
ಏ ಕೊಟ್ಟ ಕಳ್ಸ್ಯಾನಲ್ರಿಪ್ಪ.
ಮೊದಲನೇ ಪೇಜದೊಳಗ ನಮ್ಮ ಹುಟ್ಟು ಬರದಾನ, ಕೊನೆ ಪೇಜಿನಲ್ಲಿ ನಮ್ಮ ಅಂತ್ಯ ಬರದಾನ.
ಹಾ ಹಾ ಹೌದಲ್ರಿಪ್ಪ. ಹೌದು.
98 ಪೇಜ್ ಎಲ್ಲ ಖಾಲಿ ಇಟ್ಟಾನ.
ಹಾ
ಇದ್ರೊಳಗೇನ ಸತ್ಯ ಬರ್ಕೊಂಡು ಹೋಗ್ಬೇಕು, ಅಸತ್ಯ ಬರ್ಕೊಂಡು ಹೋಗ್ಬೇಕು, ಅದನ್ನ ನಮಗ ಬಿಟ್ಟಾನ.
ಹೌದಲ್ರಿಪ್ಪ. ಹೌದು.
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನನ್ನ ಕೂಡಿ ನಾವು ಯಾರು, ಎಲ್ಲಿಂದ ಬಂದೀವಿ, ಇಲ್ಲಿ ಏನು ಮಾಡ್ಬೇಕಾಗ್ಯದ, ಮುಂದೆ ಹೋಗಿ ನಾವು ಎಲ್ಲಿಗೆ ತಲುಪಬೇಕಾಗ್ಯದ ಅನ್ನುವಂತ ಅದನ್ನ ತಿಳ್ಕೊಂಡು ಗುರುವಿನ ಮುಖಾಂತರವಾಗಿ ದಾನ ಧರ್ಮ ಪುಣ್ಯ ಪುರಸ್ಕಾರ ಇಂಥದನ್ನ ನಾವು ಆ ಬುಕ್ಕಿನಲ್ಲಿ ಬರ್ಕೊಂಡು ಹೋದೆವಂದ್ರ ಭಗವಂತ ಅಂತ್ಯಕಾಲಕ್ಕ ನಮ್ಮನ್ನ ಕೈ ಎತ್ತಿ ಹಿಡ್ಕೊಂಡು ಲಟ ಲಟ ಮುದ್ದು ಕೊಟ್ಟ ಭಗವಂತ ಸ್ವರ್ಗದ ದಾರಿ ಹಿಡಿದು ಕರ್ಕೊಂಡು ಹೋಗ್ತಾನ.
ಯಾರು, ಹಾ ಹಾ ಹೌದು ತಿಳ್ಕೊಂಡು ಆಹಾ ಹಾ ಏ ಹೋಗ್ತಾನಲ್ರಿಪ್ಪ. ಹೌದು.
ಮತ್ ಇದ್ರ ಒಳಗ ನಾ ಯಾರು, ನಾ ಎಲ್ಲಿಂದ ಬಂದೀನಿ, ಇಲ್ಲಿ ಏನ್ ಮಾಡ್ಬೇಕಾಗ್ಯದ, ಇದು ಜನ್ಮ ಎಂತಾದದ?
ಹಾ ಹೌದು.
ಹುಟ್ಟಿದ್ಯಾಕ, ಸಾಯಾಕ, ಸತ್ಯಾಕ, ಹುಟ್ಟಾಕ, ಭೂಮಿ ಸೀಮಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಂತಾದ ಗಳಿಸೋದು.
ಹುಟ್ಟಾಕ, ಹಾ ಹೌದು.
ಶರಣರ ಸಂಘ ಇಲ್ಲ, ಮಹಾತ್ಮರ ಜೋಡಿ ಸಂದರ್ಶನ ಇಲ್ಲ.
ಇಲ್ಲ.
ಯಾವತ್ತು ಕರ್ಮಕಾಂಡದೊಳಗ ನಾವು ಕಾಲಹರಣ ಮಾಡಿದೇವಪ್ಪ ಅಂತಂದ್ರ ಕೊನೆಗಾಲಕ್ಕ ಭಗವಂತ ಬರುದಿಲ್ಲ, ಯಮದೈತ ಬಂದ ನಮ್ಮ ಯಮಲೋಕಕ್ಕೆ ಕರ್ಕೊಂಡು ಹೋಗ್ತಾನ.
ಹಾ ಹಾ ಹೌದಲ್ರಿಪ್ಪ, ಹೌದು.
ದಾನ ಧರ್ಮ ಮಾಡಿ ಒಳ್ಳೆಯವರಾಗುವುದು ಇದೇ ಪೇಜಿನೊಳಗೆ ಬರಿಬೇಕಾಗ್ಯದ.
ಹಾ
ನಾವು ಕರ್ಮಿಷ್ಠರಾಗಿ ಕರ್ಮದ ಕಾಂಡವನ್ನ ಬರಿಬೇಕಾದದ್ದು ಇದೇ ಬುಕ್ಕಿನೊಳಗದ.
ಹಾ ಹಾ
ಏನ ಧರ್ಮದ ದಾರಿ ಹಿಡ್ದ ಬರಿತೀರೋ ಏನ ಕರ್ಮದ ದಾರಿ ಹಿಡ್ದ ಬರ್ಕೋಬೇಕೋ ಇದು ನಮಗ ಬಿಟ್ಟದ್ದದ.
ಹೌದಲ್ರಿಪ್ಪ.
ಬಾಳ ಹೇಳಲಾರದೆ ಈ ಹನ್ನೂರು ಗ್ರಾಮದೊಳಗೆಲ್ಲ ತಾವು ತತ್ವಜ್ಞಾನಿಗಳಿದ್ದೀರಿ, ನಿಮಗ ಸಮಾಧಾನಲೆ ಕೂತು ಕೇಳ್ರಿ ಅನ್ನುವಂತ ಶಕ್ತಿ ನಮ್ಮಲ್ಲಿಲ್ಲ.
ಹಾ ಏ ಇಲ್ರಿಪ್ಪ.
ನೀವು ಮಾತಾಡ್ರಿ, ಗದ್ಲ ಮಾಡ್ರಿ, ಶಾಂತ್ಲೇರೆ ಕುಂಡ್ರಿ, ಅದು ಭೂತಾಳಿ ಸಿದ್ಧಗೆ ಬಿಟ್ಟದ್ದ.
ಹೌದು.
ಇನ್ನ ಈಗ ನಮ್ಮ ಮುತ್ಯಾವ್ರು ಹೇಳಿದ್ರು, 30 ವರ್ಷದ ಹಿಂದೆ ನಾವು ಹಾಡ್ತಿದ್ದು, ಮೈಕ್ ಇದ್ದಿದ್ದಿಲ್ಲ, ಲೈಟ್ ಇದ್ದಿದ್ದಿಲ್ಲ,
ಏನ್ ಹೇಳ್ತಾರ್ರಿಪ್ಪ? ಹಾ
ಹಂಗ ಹಾಡ್ತಿದ್ವಿ ನಾವು, ಲೈಟ್ ಹೋಗ್ಯಾವ ನೀವು ಕೂತಿರಪ್ಪ ಅಂತ ಹೇಳಿದ್ರು.
ಹೌದು.
ಇದು ಹೆಂಗ್ಯಾಂಗ ಕಾಲಮಾನ ಜಕ್ಕೋತ ಬರಾಕತೈತಿ ಮುತ್ಯ.
ಹಾ
ಹಗುರು ಕಾಲ ಬಂದೈತಿ,
ಏ ಹಗರ ಬಂದೈತಲ್ರಿಪ್ಪ.
ಹಗುರು ಕಾಲ ಬಂದೈತಿ. ನೀವು ಹಾಡುವಂತ ಕಾಲಕ್ಕ ಹೈಬ್ರಿಡ್ ಬೆಳೆಯಿತ್ತು,
ಹೌದು, ಔಷಧ ಹೊಡ್ಲಾರ್ದು.
ಔಷಧ ಹೊಡಿಲಾರದ ಬಿಳಿಜ್ವಾಳ ಬರ್ತಿತ್ತು.
ಹಾ
ನೀವು ಹನ್ನೂರು ಊರಾಗ ಹಾಡಿದ್ರಪ್ಪ ಅಂತಂದ್ರ ಒದ್ದರಿ ತಕ ಕೇಳ್ತಿತ್ತು.
ಹೌದು.
ಈ ಕಡೆ ಇನ್ನೊಂದು ಊರೈತಿ ನೋಡ್ರಿ, ಆ ಊರ್ ತಕ ಕೇಳ್ತಿತ್ತು ಮೈಕ್ ಇರ್ಲಾರ್ದ.
ಹಾ ಮೈಕ್ ಇಲ್ಲಾರ್ದ ಕೇಳ್ತಲ್ರಿಪ್ಪ.
ನಮ್ಮ ಕೈಯಾಗಿನ ಮೈಕ್ ಕಸ್ಕೋರಿ ನೀವ, ನಾವ್ ಇಲ್ಲಿ ಮಾತಾಡುದು ಇಲ್ಲಿ ಅವ್ವಗಳಿಗೆ ಕೇಳಂಗಿಲ್ಲ, ಇಲ್ಲಿ ಅಪ್ಪಗಳಿಗೆ ಕೇಳಂಗಿಲ್ಲ.
ಏ ಯಾರಿಗೂ ಕೇಳಂಗಿಲ್ರಿಪ್ಪ.
ಯಾಕತ್ತಂದ್ರ ನಮ್ಮಲ್ಲಿ ಎಂತೆಂತ ಆಹಾರ ಸೇವನೆ ನಡೆದದು ಅಂತೆಂತದ ಶರೀರ ಉತ್ಪತ್ತಿ ಆಗ್ಯದ.
ಹಾ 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 ಏ ಆಗೈತಲ್ರಿಪ್ಪ.
ಒಂದು ಮಾತು ತಮ್ಮ ಮುಂದೆ ಹೇಳ್ಬೇಕತ್ತಂದ್ರ, ಭಗವಂತ ಯಾರ್ಯಾರು ಹೆಂಗ್ಯಾಂಗ ಅದಾರ ಅಟ್ಟಟ್ಟ ಕೊಟ್ಟು ಕಳ್ಸಾಕತ್ಯಾನ.
ಏನ್ರಿಪ್ಪ ಅದು? ಏ ಅಟ್ಟಾಟ ಕೊಡತಾನ್ರಿಪ್ಪ ಅವ.
ಕೃತಾಯುಗದೊಳಗ ಮನುಷ್ಯಾಗ 1 ಲಕ್ಷ ವರ್ಷ ಆಯುಷ್ಯಿತ್ತು.
ಹೌದಲ್ರಿಪ್ಪ, ಹೌದು.
28 ಮೊಳದ ಮನುಷ್ಯ ಇದ್ದಂದ್ರ ಅಟ್ಟಾವಿಸ ಮೊಳ,
Hello hello
ಹಾ ಹಾ
28 ಮೊಳದ ಮನುಷ್ಯ ಇದ್ದ.
ಹೌದು.
हॅलो हॅलो. लहान वालक संघ यांचा मानपान सत्कार आमचं भूताळ सिद्ध पंच कमिटीकडून होत आहे.
ಕೃತಾಯುಗದೊಳಗ 28 ಮೊಳದ ಮನುಷ್ಯ 1 ಲಕ್ಷ ವರ್ಷ ಆಯುಷ್ಯಿತ್ತು ಮಾನವಗ.
ಹೌದಲ್ರಿಪ್ಪ.
ತದನಂತರದಲ್ಲಿ ಅಂತ ಶಕ್ತಿ ಅಂತ ಆಹಾರ ಉಳಿಲಿಲ್ಲ.
ಹಾ ಹಾ
ತ್ರೇತಾಯುಗದೊಳಗ 28 ಮೊಳದಾಗ ಅರ್ಧ ಕಟ್ ಮಾಡಿಟ್ಟು ಭಗವಂತ 14 ಮೊಳದ ಮನುಷ್ಯ ಬಂದ, 10,000 ವರ್ಷ ಆಯುಷ್ಯ ಬತ್ತು.
ಹಾ ಹೌದು. ಹಾ ಹಾ ಹೌದಲ್ರಿಪ್ಪ, ಹೌದು.
ಒಂದು ಜೀರೋ ಕಟ್ ಆಯ್ತು, 10,000 ವರ್ಷ ಆಯುಷ್ಯ ಬತ್ತು.
ಹೌದ್.
ತದನಂತರ ತ್ರೇತಾಯುಗದೊಳಗ 14 ಮಳದಾಗಿಂದ ಅರ್ಧ ಕಟ್ ಮಾಡಿದ 7 ಮಳ ಅಂದ್ರೆ 7 ಮಳ ಅಂದ್ರೆ 7 ಇಲ್ರಿ, 7 ಮಳದ ಮನುಷ್ಯ ಬಂದ.
ಮತ್ತೇನಾತ್ರಿಪ್ಪ? ಹೌದು. ಹಾ ಹಾ.
1000 ವರ್ಷ ಮಾನವನ ಆವೇಶ ಬತ್ತು.
ಹೌದಲ್ರಿಪ್ಪ, ಹೌದು.
1000 ವರ್ಷ ಮಾನವನ ಆವೇಶ ಬತ್ತು.
ಬತ್ತು.
ದ್ವಾಪರ ಯುಗದಾಗ ದಾನ ಧರ್ಮ ಪುಣ್ಯ ಪರೋಪಕಾರ ಕೃಷ್ಣ ಪರಮಾತ್ಮ ಹೇಳ್ತಿದ್ದ.
ಹಾ ಹಾ.
ಮುಂದೆ ಯಾವಾಗ ದ್ವಾಪರ ಯುಗ ಅಂತ್ಯ ಆಯ್ತು, 1000 ವರ್ಷದೊಳಗಿನ ಒಂದು ಪೂಜೆ ತೆಗೆದ 100 ವರ್ಷ ಆವೇಶ ಉಳಿತು.
ಆಯ್ತು.
7 ಮಳದಾಗಿಂದು ಅರ್ಧ ಕಟ್ಟಾಗಿ ಅವ ಗಿಡ್ಡ ಇರ್ಲಿ ಉದ್ದ ಇರ್ಲಿ ಅವನ ಮೊದಲೇ 3.5 ಮಳದ ಮನುಷ್ಯನೇ ಅದಾನ.
ಹಾ ಹಾ. ಹಾ ಹಾ ಹಾ.
ಈಗ ಈ 30 ವರ್ಷದಿಂದ ಇದ್ದಂತ ವ್ಯಕ್ತಿಗಳ ಅವ್ರ ತಾಕತ್ತ, ಅವರ ನಡೆ, ಅವರ ನುಡಿ ನಮಗ ಬರಂಗಿಲ್ಲ.
ಹಾ. ನೋಡಿ ಏ ಬರಂಗಿಲ್ರಿಪ್ಪ.
ಇನ್ನು ನಮಗಿದ್ದದ್ದು ಇನ್ನು 20 ವರ್ಷ ಮುಂದಿನ ಅವ್ರಿಗೆ ಬರಂಗಿಲ್ಲ.
ಹೌದು.
ಅಂದ್ರೆ ಈ 3.5 ಮಳದಾಗಿಂದ ಇನ್ನು ಅರ್ಧ ಕಟ್ಟಾಗೋದೈತಿ.
ಇನ್ನ ಅರ್ಧ ಕಟ್ ಆಗೋದದ.
ಹಿಂಗೈತಿ ಕಾಲಮಾನ.
ಹೌದು.
ಬಹಳ ಮಾತನಾಡ್ಲಾರ್ದೆ ಕಮಿಟಿ ಅವರು ಒಂದು ಮಾತು ಹೇಳ್ಯಾರ, ಕಂಪಲ್ಸರಿ ನಿಮ್ಮ 4-4 ಪಾಳೆ ಆಗ್ಬೇಕು.
ಏನ್ ಹೇಳ್ಯಾರಿಪ್ಪ? ನೀವ್ ಹೆಂಗಾರ ಒಟ್ಟ ಹಾಡುವರ್ಯಾಕ
ಇವತ್ತು ದೈವದವರು ನೀವೆಲ್ಲಾರು ಕುಂತು ಕೇಳೋದು ನೋಡಿದ್ರೆ ಬಹುಶಃ ನನಗ ಅನಿಸ್ತೈತಿ 5 ಪಾಳೆ ಆಗ್ತಾವ ಇವತ್ತು ನಮ್ಮ ಕಾರ್ಯಕ್ರಮ, 5 ಪಾಳೆ ಆಗ್ತಾವ.
ಯಾಕವಲ್ರಿಪ್ಪ?
ಯಾಕಂತಂದ್ರ ಈ ಹಾಡಿನ ಮರ್ಮ ಮಾತಿನ ಮರ್ಮ ತಿಳ್ಕೊಂಡ್ರಿಪ್ಪ ಅಂತಂದ್ರ ನಾವು ಬಂದಿದ್ದಕ್ಕೂ ಒಂದು ಸ್ವಾರ್ಥಕ್ಕಾಗ್ತದ, ನೀವು ಕರೆಸಿದ್ದಕ್ಕೂ ಒಂದು ಸ್ವಾರ್ಥಕತೆ ಆಗ್ತದ.
ಹಾ. ಹಾ. ಹೌದಲ್ರಿಪ್ಪ.
ಇಲ್ಲಿವರೆಗೆ ನಮ್ಮ ಜಂಗಮ ಸಮಾಜದಲ್ಲಿ ಜನ್ಮವೆತ್ತಿ ಬಂದಿರತಕ್ಕಂತ ಮಾತೋಶ್ರೀ ಸಾವಿತ್ರಿಬಾಯಿ ಅವರು ಹಾಗೂ ಇನ್ನೊಬ್ಬರು ಗುರುಜಿ ಅವರು ಬಂದು ಸನ್ಮಾನ ಸ್ವೀಕಾರ ಮಾಡಿ ಭೂತಾಳ ಸಿದ್ದೇಶ್ವರ ಆಶೀರ್ವಾದವನ್ನ ಪಡ್ಕೊಂಡು ಹೋದ್ರು.
ಹಾ. ಹೌದು. ಹಾ. ಹೌದಲ್ರಿಪ್ಪ.
ಸತತ ಒಂದು ತಿಂಗಳ ಪರ್ಯಂತರವಾಗಿ ಮಹಾದೇವರ ಗುಡಿಯಲ್ಲಿ ಪುರಾಣ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ತತ್ವಜ್ಞಾನಿಗಳು, ಶರಣರು, ಸಂತರು, ಮಹಾಂತರು ಯಾವ ಊರಿಗೆ ಪಾದ ಇಡ್ತಾರ, ಎಲ್ಲಿ ಹಿತವಚನಗಳನ್ನು ಹೇಳುತ್ತಾರ, ಆ ಊರ ಪಾವನ ಆಗ್ತದ, ಆ ಊರ ಪವಿತ್ರ ಆಗ್ತದ
ಹೌದಲ್ರಿಪ್ಪ, ಹೌದು. ಹಾ. ಹೇಳ್ತಾರ, ಪವಿತ್ರ ಆಗ್ತದ ಹೇಳಿ
ಅನ್ನುವಂತ ಮಾತನ್ನ ಹೇಳಿ ಕಮಿಟಿ ಅವರ ಅಪ್ಪಣೆ ಮೇರೆಗೆ ಪಿಂಟು ಮಾಸ್ತರ್ ಒಂದ ವಿಷಯ ದೈವದೊಳಗೆ ಇಟ್ಟ.
ಹಾ ಹಾ.
ಇದು ಕಮಿಟಿ ಅವರ ಅಪೇಕ್ಷೆ ಐತೆ ತಿಳಿ ಮೈಕಿನಾಗ ಮಾತಾಡಿದ.
ಹೌದು.
ಗುರು ಮತ್ತು ಶಿಷ್ಯ, ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ಎರಡು ವಿಷಯಗಳನ್ನ ಇಟ್ಟಾನ.
ಹಾ. ಹಾ ಹಾ. ಹೌದು.
ಎರಡು ವಿಷಯ ಈ ಕಮಿಟಿ ಅವರ ಅಪ್ಪಣೆ ಮೇರೆಗೆ ಹೇಳ್ದವ ಕಾಕ ಯಾವ್ದು ತಗೋತಾನ ಬಿಟ್ಟದ್ದು ಪಾಲದ ನನಗೆ ಇರ್ತದ ಅನ್ನುವಂತ ಮಾತನ್ನ ಹೇಳಿದಾಗ ಒಂದು ಮಾತು ಇವತ್ತಿನ ದಿವಸ ಗುರುವಿನ ಪಾಲದು ನಮಗಿರ್ಲಿ, ಶಿಷ್ಯನ ಪಾಲ ಪಿಂಟು ಮಾಸ್ತರ್ಗಿರ್ಲಿ.
ಹಾ. ಹೌದು. ಹಾ. ಇರ್ಲಿ. ಹೌದ್ರಿಪ್ಪ, ಹೌದು.
ಗುರುವಿನ ಪಾಲ ನಮಗ ಇರ್ಲಿಪ್ಪ ಅಂತಂದ್ರ ಗು ಅಂದರೆ ಕತ್ತಲೆ, ಅಂದರೆ ಅಜ್ಞಾನ, ರು ಅಂದರೆ ಪ್ರಕಾಶ, ಇದು ಸುಜ್ಞಾನ, ಆತ್ಮಜ್ಞಾನ.
ಹಾ. ಅಜ್ಞಾನ, ಆತ್ಮಜ್ಞಾನ.
ಯಾವ ವ್ಯಕ್ತಿಯಲ್ಲಿ, ಯಾವ ಗುರುವಿನಲ್ಲಿ ಅಜ್ಞಾನದ ಕತ್ತಲೆಯನ್ನ ಹೊಡೆದೋಡಿಸಿ ಸುಜ್ಞಾನದ ದಾರಿಯನ್ನ ತೋರುವಂತ ಶಕ್ತಿ ಇರ್ತದೋ ಇದೇ ಗುರು ಅನ್ನುವಂತ ಎರಡು ಅಕ್ಷರದ ಅರ್ಥ.
ಹಾ. ಹಾ. ಅರ್ಥ ಹೌದು.
ಗು ಅಂದರೆ ಕತ್ತಲೆ, ರು ಅಂದರೆ ಪ್ರಕಾಶ.
ಪ್ರಕಾಶ.
ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿ ತೋರುವಾತನೇ ಗುರು.
ಹಾ.
ಗುರು ಎಂಬ ಎರಡು ಅಕ್ಷರದ ಅರ್ಥ.
ಅರ್ಥ ಅಲ್ರಿಪ್ಪ, ಹೌದು.
ಇನ್ನ ಶಿಷ್ಯನಿಗೂ ಎರಡು ಅಕ್ಷರದಾವ.
ಏ ಅವಾಗ ಎರಡು ಅಕ್ಷರದಾವಲ್ರಿಪ್ಪ.
ಶಿಷ್ಯ ಅನ್ನುವಂತ ಎರಡು ಅಕ್ಷರದ ಅರ್ಥ ಏನು, ಅದು ಎದರಿಂದ ಅಡಕಾಗ್ಯದ ಅನ್ನುವಂತಾದ ಶಿಷ್ಯನ ಪಾಲು ಹಿಡ್ದ ಅಲ್ಲಿಗೆ ಪಿಂಟು ಮಾಸ್ತರ ಮಾತಾಡ್ತಾನ.
ಹಾ. ಮಾತಾಡ್ತಾನ್ರಿಪ್ಪ. ಹೌದು.
ಈ ಭೂಮಿ ತಲೆ ಮೇಲೆ 33 ಕೋಟಿ ದೇವತೆಗಳ ಗುರು ಬೃಹಸ್ಪತಿ, 66 ಕೋಟಿ ರಾಕ್ಷಸರ ಗುರು ಶುಕ್ರಾಚಾರ್ಯ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮ 10 ಅವತಾರ ತಾಳಿ ಬಂದ್ರು ಕೂಡ ಒಂದೊಂದು ಅವತಾರಕ್ಕೆ ಒಬ್ಬೊಬ್ಬರು ಗುರುಗಳದಾರ.
ಬೃಹಸ್ಪತಿ, ಶುಕ್ರಾಚಾರ್ಯ. ಏ ಗುರುಗಳು ಅದಾರಲ್ರಿಪ್ಪ.
ಗುರುವಿನಲ್ಲಿ ಎಂತ ಶಕ್ತಿ ಅದಪ್ಪ ಅಂತ ಕೇಳಿದ್ರ, ಈ ಭೂಮಿ ಮೇಲೆ ಬಿದ್ದಿರ್ತಕ್ಕಂತ ಒಂದು ಅಖಂಡ ಕಲ್ಲ ಮೂರ್ತಿಯನ್ನ ಅದನ್ನ ಕೆತ್ತಿ ಮೂರ್ತಿ ಮಾಡಿ ಅದಕ್ಕೆ ಸಂಸ್ಕಾರ ಕೊಟ್ಟು ಅದಕ್ಕೆ ಜೀವಕಾಲ ತುಂಬಿ ಅದನ್ನ ದೇವರ ಮಾಡುವಂತ ಶಕ್ತಿ ನನ್ನ ಗುರುವಿನಲ್ಲಿ ಅದ.
ಹಾ. ಹಾ. ತುಂಬಿ ಹೌದ್ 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 ಹೌದು.
ಹೆಂಗ ಅದ ಅಂತ ಕೇಳು.
ಹೆಂಗ್ರಿಪ್ಪ ಅದು?
ಕಣಿವೆ ಒಳಗ ಒಂದು ದೊಡ್ಡ ಅಖಂಡ ಕಲ್ಲಿತ್ತು.
ಹೌದ್.
ಅಖಂಡ ಕಲ್ಲಿತ್ತು, ಸುತ್ತಿಗೆ ತಗೊಂಡು ಅದನ್ನ ಹೊಡೆದಾಗ ಎರಡು ಭಾಗ ಆಯ್ತದು.
ಹಾ ಹಾ. ಹೌದಲ್ರಿಪ್ಪ.
ಎರಡು ಭಾಗ ಆದಾಗ ಇನ್ನೊಂದು ಭಾಗಕ್ಕೆ ಹೆಂಗ್ಯಾಂಗ ಏಟು ಕೊಡ್ತಿದ್ದು ಅದ ಒಡಬಡದ್ ಬೀಳಕತ್ತು.
ಒಡೆದು ಬೀಳಕತ್ತಲ್ರಿಪ್ಪ.
ಅದನ್ನ ಬಿಟ್ಟ ಇನ್ನೊಂದು ತುಕಡಿ ಏನ್ ಉಳಿದಿತ್ತ ಅದಕ್ಕೆ ಏಟು ಹೊಡ್ಯಾಕತ್ತ.
ಹಾ.
ಹೆಂಗ ಹೊಡಿತಿದ್ದ ಹೆಂಗ ಹೊಡಿತಿದ್ದ ಕಾಚದ ಗತಿ ಅಟ್ಟಟ್ಟ ಸಿಡಿತಿತ್ತದು.
ಹೌದಲ್ರಿಪ್ಪ, ಹೌದು.
ಅವಾಗ ಇದು ಒಳ್ಳೆಯದಾಗ್ತೈತಿ ಅಂತ ತಿಳ್ಕೊಂಡು ಏನ್ ಮಾಡಿದ, ಆ ಅಖಂಡ ಮೂರ್ತಿಗೆ ಚಾಣ ಮತ್ತು ಹುಳಿ ಏಟವನ್ನ ಹಚ್ಚಿ ಅದನ್ನ ಹೊಡೆದು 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 ಹೆಂಗ್ಯಾಂಗ ಪೆಟ್ಟು ಹೊಡಿತಿದ್ದ ಹಂಗಂಗ ಮೂರ್ತಿ ತಯಾರಾಯ್ತು.
ಹಾ. ಹಚ್ಚಿ ಹಾ ಹಾ.
ಅದೇ ಮೂರ್ತಿ ಒಂದು ಹೋಗಿ ಭೂತಾಳ ಸಿದ್ದೇಶ್ವರ ಗುಡಿ ಒಳಗ ದೇವರಾಗಿ ಭೂತಾಳ ಸಿದ್ಧಾಗಿ ಕೂತ.
ಹೌದು ಹೌದು
ಇನ್ನು ಇದೇನು ಸಿಡಸಿಡದು ಬೀಳ್ತಿತ್ತಲ್ಲ, ಇದನ್ನೇನು ಮಾಡಿದ, ಭೂತಾಳ ಸಿದ್ಧನ ಗುಡಿ ಹೊರಸಲಕ ಇದನ್ನ ಕಲ್ಲು ಮಾಡಿಬಿಟ್ಟ.
ಹೌದು. ಹಾ ಹಾ.
ಎರಡು ಕಲ್ಲು ಒಂದೇ ಕಣಿವೆ ಒಳಗ ಒಂದೇ ಜಾಗದೊಳಗ ತಯಾರಾಗ್ಯಾವ.
ಏ ತಯಾರಾಗ್ಯಾವಲ್ರಿಪ್ಪ.
ಅದು ಯಾಕೆ ಮೂರ್ತಿ ಆಯ್ತು, ಇದು ಯಾಕೆ ಹೊರಸಲಾಯ್ತು?
ಹಾ ಹಾ.
ಹೊರಸಲ ಕಲ್ಲು ಕೇಳ್ತದ ಮೂರ್ತಿಗೆ, ಏನಪ್ಪಾ ಒಂದೇ ಜಾಗದಾಗ ಒಂದೇ ಕಣಿವೆ ಒಳಗ ನಾನು ನೀನು ಇದ್ದು ನನ್ನ ಎಲ್ಲಾರು ತುಳ್ ತುಳ್ದು ಹೋಗ್ತಾರೋ, ನಿನ್ನ ಪಾದಿಗೆ ಹನಿ ಹಚ್ಚಿ ನಮಸ್ಕಾರ ಮಾಡ್ತಾರ.
ಏನ್ ಕೇಳ್ತದ್ರಿಪ್ಪ? ಇದ್ದೀವು, ಹಾ ಹಾ.
ನೀ ಮಾಡಿದ ಪುಣ್ಯ ಏನು, ನಾ ಮಾಡಿದ ಪಾಪ ಏನು?
ಹೌದಲ್ರಿಪ್ಪ, ಹೌದು.
ಮೂರ್ತಿಗೆ ಹೊರಸಲ ಕಲ್ಲು ಕೇಳಿದಾಗ ಮೂರ್ತಿ ಕಲ್ಲು ಹೇಳ್ತದ, ಕಣಿವೆ ಒಳಗ ಒಡ್ಡ ಅನ್ನುವಂತ ಅವ ಸುತ್ತಿಗೆ ತಗೊಂಡು ಹೊಡೆಯೋ ಟೈಮದೊಳಗ.
ಏನ್ ಹೇಳ್ತದ್ರಿಪ್ಪ?
ಹಾ ಹಾ.
ಒಂದು ಏಟು ತಾಳಕ್ಕಾಗಿಲ್ಲ ನಿನಗ, ಒಂದು ಏಟು ತಾಳಕ್ಕಾಗ್ಲಿಲ್ಲ.
ಆಗಲಿಲ್ಲ.
ಅವಾಗ 1000 ಏಟು ನನಗ ಕೊಟ್ಟಾನ, ನಾ ತಾಳಿನತ್ತ ನಾ ಇಲ್ಲಿ ಬಾಳಿನಿ, ನನ್ನ ಮೂರ್ತಿ ಮಾಡಿ ದೇವರಾಗಿ ಮಾಡಿ ಜಗತ್ತ ಕಾಲು ಬೀಳ್ತದ, ಜಗತ್ತ ಕಾಲು ಬೀಳ್ತದ.
ಹಾ ಹಾ. ಹೌದ್ ಹೌದ್ರಿಪ್ಪ, ಹೌದು.
ಅವಾಗ ಒಂದು ಏಟು ನೀ ತಾಳಾರಕ್ಕಾಗಿ ಎಲ್ಲಾರು ಏಟು ತಾಳ್ಬೇಕಂತೇಳಿ ನಿನಗ ಹೊರಸಲ್ ಕಲ್ಲು ಮಾಡ್ಯಾರ. ಈಗ ಏಟಿಗೆ ಎಲ್ಲಾರು ಏಟು ನೀ ತಾಳ್ಬೇಕಾಗ್ಯದ.
ಹಾ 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 ಹಾ.
ಅದಕ್ಕ ಪುಣ್ಯಾತ್ಮರೇ, ಹೊರಸಲ ಕಲ್ಲ ಮಾಡುದು ನಮ್ಮಲ್ಲಿ ಅದ, ಮಾಡ್ಕೊಳ್ಳೋದು ನಮ್ಮಲ್ಲಿ ಅದ, ಮೂರ್ತಿ ಮಾಡ್ಕೊಳ್ಳೋದು ನಮ್ಮಲ್ಲಿ ಅದ.
ಹಾ. ನಮ್ಮಲ್ಲದೆ ಅಲ್ರಿಪ್ಪ.
ಏನು ದೇವರ ಮೂರ್ತಿ ಆಗೋನು ಏನು ಹೊರಸಲದ ಕಲ್ಲಾಗೋನು ಅನ್ನುವಂತ ಮಾತನ್ನ ಹೇಳಿ ಗುರುನಾಮ ಸ್ತೋತ್ರವನ್ನ ಇಲ್ಲಿವರೆಗೆ ನಾನು ಮಾತಾಡಿದ್ದೀನಿ, ಗುರುವಿನ ಪೀಠಿಕವನ್ನ ಹಚ್ಚಿದ್ದೀನಿ.
ಹೇಳಿ. ಹೌದು.
ಸರಜೋಡಿ ಕಲಾವಂತ ಅಳಗಿ ಪಿಂಟು ಮಾಸ್ತರ ಶಿಷ್ಯ ಅನ್ನುವಂತ ಎರಡು ಅಕ್ಷರದ ಅರ್ಥ ಏನು, ಅದು ಎದರ ಸಂಬಂಧ ಅಡಕಾಗ್ಯದ ಅನ್ನುವಂತ ಮಾತನ್ನ ಹೇಳುತ್ತಾ ಶಿಷ್ಯನ ಪಾಲವನ್ನ ಹಿಡಿದು ಮಾತಾಡ್ತಾರ.
ಹೌದ್. ಹೇಳುತ್ತಾ
ತಾವೆಲ್ಲಾರು ಶಾಂತ ಚಿತ್ತದಿಂದ ಕುಂತು ಕೇಳಿದ್ರಿಪ್ಪ ಅಂತಂದ್ರ ನಾವು ಮಾತಾಡಿದ್ದು ಹಾಡಿದ್ದು ತಮ್ಮೆಲ್ಲರಿಗೂ ತಿಳ್ತದ ಅನ್ನುವಂತ ಮಾತನ್ನ ಹೇಳಿ ಐದು ನುಡಿ ಕ್ಯಾಲಿ ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹೌದು.
ನನ್ನ ತಾಯಿ ತಂದೆಯರೇ, ಗುರು ಹಿರಿಯರೇ, ಗುರು ಬಂಧುಗಳೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕೇಳ್ರಿ ಅಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಶರಣಾರ್ಥಿಗಳು.